Don't know Kannada, they can speak in in Hindi.
ಏನು ಅವ್ರಿಗೆಲ್ಲ ಅನುಕೂಲ ಮಾಡಿದ್ರು ಈಗ ಅವ್ರು
जाता कभी
ಗುಟ್ಕ ತಿಂತಾರೆ. ಓಯ್, ಹಾಂ, ಗುಟ್ಕ ಎಲ್ಲ ಗುಟ್ಕ.
गुटखा खाना क्या?
ಏಯ್, ಗುಟ್ಕ ತಿನ್ಬೇಡ್ರು ಹೇಳಿ ಅವ್ರಿಗೆ. ಗುಟ್ಕ ತಿನ್ಬಾರ್ದು,
नको खाओ आज से।
गुटखा खाने के लिए खाए तो मालूम नहीं,
प्रकाश क्या बोल रहे साहब, सुनो, आज से गुटखा नहीं खाना।
बंद करो। आपके लिए, आपके लिए और आपके सेहत के लिए और अपना बीवी बच्चों के लिए सब ठीक
ಆರೋಗ್ಯ ಹಾಳಾಗೋಗುತ್ತೆ.
साहब हम भी ख्याल
अच्छा रहेगा।
ಎಲ್ಲರೂ ಹಂಗೆ ಇದ್ದಾರೆ.
रखेंगे आज से।
ಏ, ಸ್ವಲ್ಪ ತೆಗಿ ಬಾಯಿ.
क्या आता है?
ತಾತ, ಎಲ್ಲ ಅವರೇ ಸರ್.
भाई जरा पीछे होगा हो गया ना।
ಎಲ್ಲ ನಮಗೆ ಬೇಕಾಗಿರೋದು ಒಳ್ಳೆ ಕೆಲಸ ಮಾಡ್ತಾರಲ್ಲ ರೋಡಲ್ಲಿ, ಸೈಡಲ್ಲಿ.
Sir ಸ್ವಲ್ಪ
ಏ ಹುಷಾರು. ಇವಾಗ ಇದೆಲ್ಲ ಇನ್ಚಾರ್ಜ್ ಯಾರು?
ಅವರೇ ಓನರ್ ಇದಾರ ಸರ್.
ಓನರು. ಅಂದ್ರೆ ನಿಮ್ದು ಒಂದೊಂದು ಒಬ್ಬೊಬ್ಬರದ್ದು.
ಹೌದು ಸರ್,
ಇದು ಎಂಟು ನಿಮ್ದು, ಏಳು ಬೇರೆಯವ್ರದ್ದು, ಎಲ್ಲ ರೂಮು ಹಿಂಗೆ ಇದೆಯಾ?
ಹೌದು ಸರ್. ಎಲ್ಲ ಹಂಗೆ ಕಟ್ಟಿವಿ ಸರ್.
ನೀವು ಸ್ವಲ್ಪ ಅವ್ರಿಗೆ ಹೇಳಿ ಸ್ಟ್ರಿಕ್ಟಾಗಿ, ಇಲ್ಲಿ ತಿನ್ನಂಗಿಲ್ಲ, ಅಲ್ಲಿ ಊಟ ಮಾಡಿ ಇಲ್ಲಿ ಬರ್ಬೇಕು. ಅದು ಗಲೀಜು ಹೆಂಗಿರ್ರಿ, ಅದು ಹೆಂಗೆ ಮಲಗ್ತಾರ್ರಿ ಅಲ್ಲಿ?
ಹೌದು ಹೌದು,
See, they are also human being.
S S
ಪ್ರಾಣಿಗಳ ಥರ ನಾವು ಮಾಡೋಂಗಿಲ್ಲ. ಅವರು ಅವರಿಗೂ ಆರ್ಟಿಕಲ್ ಇಪ್ಪತ್ತೊಂದು, ಅನುಚ್ಛೇದ ಇಪ್ಪತ್ತೊಂದು ಆ ಸಂವಿಧಾನ ಇದೆಯಲ್ಲ, ಗೌರವದಿಂದ ಬದುಕಬೇಕು. ಕೂಲಿ ಅಂದ ತಕ್ಷಣ ಅವ್ರೇನು ಕಲ್ಮಠವರಲ್ಲ. ನಾವೊಂಥರ ಕೂಲಿ ಮಾಡ್ತೀವಿ, ಅವರೊಂಥರ ಕೂಲಿ ಮಾಡ್ತಾರೆ. ಅವರು ಗೌರವದಿಂದ ಇರಬೇಕು. ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ. ಏ ಎ ಪಿ ಎಮ್ C ಅವರೇ,
sir. ಅದು ಇನ್ನೊಂದು ಡ್ರಾಬ್ಯಾಕ್ ಏನಂದ್ರೆ ಅವ್ರು ಗುಟ್ಕಾ ಇರಲಾರ್ದು ಇರಂಗಿಲ್ಲ.
ನೀವು
ಅದು ಅದು ಒಂದು ಭಾಳ ಹೇಳ್ತೀವಿ ಅವ್ರಿಗೆ, ಅವೇರ್ನೆಸ್ ತರ್ತೀವಿ ನಾವು, ಹೇಳ್ತಾ ಇದೀವಿ ಸರ್.
ಅವ್ರು ಆಚೆ ಕುತ್ಕೊಳ್ಳಿ ರೀ. ನೋ ನೋ ನೋ, ನೀವು ಹೇಳ್ರಿ.
ಹೆಲ್ತ್ ಕ್ಯಾಂಪಿನೂ ಇಟ್ಟು ಮಾತಾಡ್ತೀವಿ ಸರ್.
ಇಲ್ಲಿ ಒಳಗಡೆ ಕಂಪಲ್ಸರಿ ಯಾರು ಗುಟ್ಕಾ ತಿನ್ನಂಗಿಲ್ಲ. ಸಿಗರೇಟು, ಗುಟ್ಕಾ ಎಲ್ಲ ಅಲ್ಲೇ ಗಲೀಜು ರೀ.
ಆಯ್ತು ಸರ್, ಆಯ್ತು ಸರ್.
ಪ್ರಾಣಿಗಳ ಥರ ಇದ್ರೆ ಹೆಂಗ್ರಿ? ಇದೆಲ್ಲ ಕೆಲಸ ಮಾಡ್ತಾರೆ, ಅವ್ರು ಸಾಕಾಗಿರುತ್ತೆ. ಊಟ ಮಾಡಲಿ, ಮಲ್ಕೊಳ್ಳಿ. ಆ ಜರ್ದ ತಿಂದು ತಿಂದು ಹೆಲ್ತ್ಗಳು ಹಾಳಾಗೋಗುತ್ತೆ. ಆ ಮಕ್ಳಿಗೆ ಯಾರಾಗ್ತಾರೆ ನಾವು ಹೆಚ್ಚು ಕಮ್ಮಿ ಮತ್ತೆ ನಿಮ್ಮನ್ನು ಒಳಗಡೆ ಹಾಕ್ತಾರೆ. ಅದು ಆಗಬಾರ್ದು ಅಂದ್ರೆ ಬಂದ ತಕ್ಷಣ ರಿಜಿಸ್ಟರ್ ಮಾಡಿ ಅವ್ರಿಗೆ ಹೇಳ್ಬೇಕು. ರಿಜಿಸ್ಟರ್ ಮಾಡಿಸ್ಬಿಟ್ಟು ಅವ್ನ ಫೋಟೋ ಗಿಟೋ ಎಲ್ಲ ತೊಗೊಂಡು, ಐಡೆಂಟಿ ಕಾರ್ಡ್ ತೊಗೊಂಡು, ಆಧಾರ್ ಕಾರ್ಡ್ ತೊಗೊಂಡು ಅವ್ರು ಇನ್ಶೂರೆನ್ಸ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅವ್ರಿಗೆ. ಅವ್ರಿಗೂ ಅನುಕೂಲ ಆಗ್ತದೆ, ನಿಮಗೂ ಅನುಕೂಲ ಆಗುತ್ತೆ.
ಇದೆಲ್ಲ ಹೋಗಿ ಕೆರೆಗೆ ಹೋದ್ರೆ ಹೆಂಗ್ರಿ?
ಹ್ಞೂ ಅವರು
ಇದೆಲ್ಲ ಇಂಡಸ್ಟ್ರಿ ಎಲ್ಲ ಇಲ್ಲಿ ಬರ್ತ.
ಮಾಡ್
ನೀವು ಗ್ರಾಮ ಪಂಚಾಯತ್ ಅವರ P D O go
ಅಲ್ಲ, ಯಾರು ಬಂದು
ಮಾಡಿದೆ. ಹಾ sir, ಹೋಗಿದ್ದೀನಿ.
inside, you have a right.
Yes sir, I have been, but ಈ ಒಂದು ಏನು ಪಕ್ಕ ಇದು ಇದ್ರಿದೆ, ಸೊ ಅದರಿಂದ ಯಾವುದು ಇಲ್ಲಿ ಡಿಸ್ಚಾರ್ಜ್ ಇಲ್ಲ ಸರ್.
ಏನು ಪಿಚ್ಚ ಥರ ಕ್ಯಾಮ್ರಾ.
ಇದು ತುಂಬಾ ಮೇಲ್ಗಡೆಯಿಂದನೂ ಬರ್ತಾ ಇದೆ. ಬಟ್ what we have
ನೀವು ತಿಳ್ಕೊಬೇಕು ಎಲ್ಲಿ ಬಂದಿದೆ ಅಂತ. ನೀವು ಹೋಗ್ಬೇಕು, you have a right. Take police along with you, check ಮಾಡಿ ಸ್ಟಾಪ್ ಮಾಡಕ್ಕೆ ಹೇಳಿ ಅವ್ರಿಗೆ. ಇದೆಲ್ಲ ಗಲೀಜು ನೀರೆಲ್ಲ ಹೋಗಿ ರೈತರು
sir, ಅದಾದ
ಹಳ್ಳ ಹಳ್ಳಕ್ಕೆ ಹಳ್ಳಕ್ಕೆ ಸರ್, ಇಲ್ಲಿ ಹಳ್ಳ ಸೇರ್ತದೆ ಸರ್.
ಕುಡಿದ್ರೆ
ಹಳ್ಳ ಎಲ್ಲ ಕುಡಿತೇವೆ ಸರ್ ನೀರು ದನಕರುಗಳೆಲ್ಲ.
ಆ ಹಳ್ಳದೆಲ್ಲ ದನ ಕರ ಕುಡಿಯೋದು, ಅಲ್ಲಿ ಫಿಶ್ ಗಿಶ್ ಬದುಕಲ್ಲ.
ಹಾಂ ಹೌದು ಸರ್. ಎಲ್ಲ ಎಲ್ಲ ಸತ್ತೋಗ್ತವೆ ಸರ್. ಎಷ್ಟು ಸಲ ಕಂಪ್ಲೀಟ್ ಸರ್ ಫಿಶ್.
ಸರ್
ಹಳದಿಂದ ಮುಂದೆ
ಹಳ್ಳದಿಂದ ಎಲ್ಲೋಗುತ್ತೆ ಮತ್ತೆ?
ಮೂರಲ್ಲಿ ಕೆಲಸ
ಅದೆಲ್ಲಿ ಮತ್ತೆ ಎಲ್ಲೋಗುತ್ತೆ ತಾಯಿ?
ಮಾತಾಡ್ಬೇಕು ಮೇಡಮ್.
ನೀವು ನೋಡೇ ಇಲ್ಲ ಇದೆಲ್ಲ. ಇಷ್ಟು ಗಲೀಜು ನೀರು ಹಳ್ಳಿ ಕಡೆ ಹೋಗಿ ಮತ್ತೆ ಕೆರೆಗೆ ಹೋದ್ರೆ ಏನಾಗುತ್ತಮ್ಮ? ನೀವೇನು ಆಕ್ಷನ್ ತಗೊಂಡಿದ್ರಿ? ನೋಟಿಸ್ ಕೊಟ್ಟಿದ್ದೀರ ಅವ್ರಿಗೆ, ನೋಡಿದ್ರಾ?
ಸರ್ ಸರ್ ಆ್ಯಕ್ಚುಲಿ ಎರಡು ಸಾವಿರದ ಹದಿನೇಳರಲ್ಲಿ ಇಲ್ಲ ಸರ್, ಆದೇಶ ಇದೆ ಸರ್.
ಅದು ಬಿಟ್ಬಿಡಿ, ಇವಾಗ ಇಪ್ಪತ್ತೈದು.
ನಮಗೆ ಒಳಗೆ ಹೋಗೋಕ್ಕೆ ಕೊಡಲ್ಲ ಸರ್.
ಹಾಂ
ಪೊಲ್ಯೂಷನ್ ಕಂಟ್ರೋಲ್ನವ್ರ ಜೊತೆಗೆ ಬರೋಕೆ ಹೇಳ್ತಾರೆ ಸರ್.
ಹೌದು, ಪೊಲೀಸ್ ಕಂಟ್ರೋಲ್ ಜೊತೆ ಹೋಗ್ಬೇಕಲ್ಲ ನೀವು.
ಒಂದ್ಸಲ ನಾನು ಅವ್ರಿಗೆ ಎಲ್ಲ ಪೊಲ್ಯೂಷನ್ ಬಗ್ಗೆ ಲೆಟ್ರ್ ಬರ್ದಿದ್ದೆ ಸರ್.
ಎಲ್ಲಿ ತೋರಿಸಿ
ಇದೆ ಸರ್.
ಹಾಂ, ಕೊಡಿ ಕೊಡಿ.
ಏನ್ ಆಕ್ಷನ್ ತಗೊಳಕ್ ಏನ್ ರೆಕಮೆಂಡೇಶನ್ ಮಾಡಿದೀರಾ ಮೇಡಮ್, ಅದನ್ನ ಹೇಳಿ.
ಅವರು ಇಲ್ಲ ಸರ್, ಇಲ್ಲ ಸರ್, ಆ್ಯಕ್ಚುಲಿ ಅದು ಒಂದು ಮೀಟಿಂಗ್ ಎಲ್ಲ ಆಗಿದೆ ಸರ್.
ಯುವ ಸಾಹೇಬ್ರೆ, ಈಗ ಕೆಮಿಕಲ್ ನೀರೆಲ್ಲ ಹಿಂಗೆ ಹಳ್ಳಿ ಕಡೆ ಹೋಗ್ಬೋದು, ಮತ್ತೆ ಹಳ್ಳ ಗಿಳ್ಳ ಎಲ್ಲ ಹೋಗಿ ಜನ ಸಾಯ್ಬೋದಾ? ಏನು ಆಕ್ಷನ್ ತಗೊಂಡಿದ್ದೀರಾ
ಸರ್, ಇದು ಕೆಮಿಕಲ್ ನೀರಲ್ಲ ಅಂತ
ನೀವು? ಚೆಕ್ ಮಾಡಿದ್ದೀರಾ?
ಪೊಲ್ಯೂಷನ್ ಮಾಡಿದ್ದಾರೆ.
ಎಲ್ಲ ಆರಾಮ ಕರೀರಿ. ಇದು ಪೊಲ್ಯೂಷನ್ ನೀವು ನೋಡಿದ್ರಮ್ಮ? ಅವ್ರೇನು ಹೇಳ್ತಾರೆ, ಪೊಲ್ಯೂಷನ್ ಮಾಡಿದಾರೆ, ಏನಿಲ್ಲ ಅಂತ.
ಸರ್, ಇದು ಸರ್, ಇದನ್ನು ಮಂಜುಪಾಲದ್ದು ನಾನು ಪರ್ಸನಲಿ ಇನ್ಸ್ಪೆಕ್ಟ್ ಮಾಡಿ ಇದನ್ನ ಹೆಡ್ ಆಫೀಸಿಗೆ ಪರ್ಸನಲ್ ನೋಟಿಸ್ ಕಳಿಸಿದ್ದೀನಿ ಸರ್. ಸೊ ಅದ್ರ ಪ್ರಕಾರ ಇ ಟಿ ಪಿ ಆಪರೇಷನ್ ಅಲ್ಲಿ ಇರಲಿಲ್ಲ, ಈಗ ಇ ಟಿ ಪಿ ಆಪರೇಟ್ ಆಗ್ತಿದೆ
ಮೇಡಮ್ ಐದು ವರ್ಷ ಆಯ್ತು ಮೇಡಮ್, ಇ ಟಿ ಪಿ ಹಂಗೆ ಐತೆ ಮೇಡಮ್, ಇವಾಗಿನವರೆಗೆ ಹಂಗೆ ಐತೆ ಮೇಡಮ್.
ಒಂದು ನಿಮಿಷ ಇರೋ.
ಸರ್. ಜೂನ್ ಮಂತಲ್ಲಿ ನಾನು ಆಗ್ತಾ ಇದೆ ಸರ್.
ಎಷ್ಟು ಎಲ್ಲ ಎಸ್ ಟಿ ಪಿ ಆಪರೇಷನ್ ಆಗ್ತಾ ಇದೆಯಾ? ಈ ನೀರು ಚೆಕ್ ಈ ನೀರು ಚೆಕ್ ಮಾಡಿದ್ದೀರಾ?
ಇದು ಹಾಂ ಒಂದು ನಿಮಿಷ ಸರ್. ಹಾಂ, ಇದನ್ನ ಚೆಕ್ ಮಾಡಿದ್ದೀನಿ ಸರ್. ಇದು ಯಾವುದು ಸಿ ಒ ಡಿ ಆಗಲಿ ಬಿ ಒ ಡಿ ಎಲ್ಲ ವಿತಿನ್ ನಾರ್ಮ್ಸಲ್ಲೇ ಇದೆ ಸರ್.
ಹಾಂ,
ಇದನ್ನ ನಾನು ಅವರಿಗೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ರೆಸ್ಟ್ರೈನ್ ಆರ್ಡರ್ಸ್ ಇಶ್ಯೂ ಮಾಡಿಸಿದೆ ಸರ್.
ಹೇಗೆ
ಅದಾದ ಸರ್, ಕಾಪೀಸ್ ಕೊಡ್ತೇನೆ.
ಕೊಡಿ ಕೊಡಿ. ಹಾಂ,
ಆ್ಯಂಡ್ then ಇದೇನು ಸ್ಯಾಂಪಲ್ ಟೆಸ್ಟ್ ಮಾಡಿದ್ದೀವಲ್ಲ ಸರ್, ಇವರು ಹೇಳಿದ್ರು ಇಲ್ಲಿ ಡೌನಲ್ಲಿ ಇಲ್ಲಿ ಅಗ್ರಿಕಲ್ಚರ್ ಫಾರ್ಮರ್ಸ್ ಇದ್ದಾರೆ, ಸೊ ಅವರೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ನಮಗೆ ನೀರು ಬಿಡಿ ಅಂತ ಹೇಳಿ.
ಆ ನೀರು ಹೋಗುತ್ತೆ ಅಂತ ಹೋಗ್ಲಿ.
ಹಾಂ, ಇದನ್ನ ಟೆಸ್ಟ್ ಮಾಡಿದ್ದೀನಿ
ಒಂದು ನಿಮಿಷ, ಈ ನೀರು ಟೆಸ್ಟ್ ಮಾಡಿದ್ದೀರಾ? ಆ ಭತ್ತ ಬೆಳಿತಾರಲ್ಲ, ಆ ಭತ್ತ ಚೆಕ್ ಮಾಡಿದ್ದೀರಾ?
ಹಾಂ ಸರ್. ಅದು
ಮೇಡಮ್, ಆ ಕೆಮಿಕಲ್ ವಾಟರ್ ಬೆಳಗ್ಗೆ ಏಳು ಗಂಟೆಗೆ ಬಿಡ್ತಾರ್ರಿ, ಕೆಮಿ ಚರ್ಮ ರೋಗ ಬರಕತ್ತದ್ರಿ ಊರಾಗ. ನಿಮ್ಗೆ ಗೊತ್ತಿಲ್ಲ. ರೈತರು ಕರೆಸ್ಲ ಏನ್ ಮೇಡಮ್ ನೀವು ನಿಮ್ಮ ಮುಂದೆ?
ಅಂದ್ರೆ ಈಗ ನಾನು ಸ್ಯಾಂಪಲ್ ಕಲೆಕ್ಟ್ ಮಾಡಿರೋದ್ರಲ್ಲಿ ನ್ಯೂಟ್ರಲ್.
ರೈತರನ್ನ ಕರೆಸ್ಲ ಏನ್ ಮೇಡಮ್ ನಿಮ್ಮ ಮುಂದೆ?
ಇವಾಗ ಚೆಕ್ ಮಾಡಿ. ನಾನು ತ್ರೀ ಡೇಸ್ ಇಲ್ಲೇ ಇರ್ತೀನಿ. ಇವತ್ತು ಚೆಕ್ ಮಾಡಿ. I want the report.
ಐದು ವರ್ಷ ಆಯ್ತು madam, E T P start ಇಲ್ಲ ಅವ್ರದ್ದು. ಅದು ನೋಡೇ ಇಲ್ಲ ನೀವು. ಸುಮ್ಮನೆ ಹೇಳ್ತೀರಲ್ಲ ಮೇಡಮ್ ಇಲ್ಲಿ ಸಾಬ್ರ ಮುಂದೆ. ಐದು ವರ್ಷ ಆಯ್ತು ಇ ಟಿ ಪಿ ಚಾಲು. ಇವಾಗ ನೋಡ್ರಿ, ಇವಾಗ ನೋಡ್ರಿ ನೋಡ್ರಿ ಇ ಟಿ ಪಿದಾಗ ಎಷ್ಟು ನೀರು ಅವ ನೋಡ್ರಿ ಬೇಕಾದ್ರೆ.
ನೀವು ಇವತ್ತು ಚೆಕ್ ಮಾಡ್ಕೊಂಡು ಬಂದೆ ಈಗ.
ಸುಳ್ಳು ಯಾಕೆ ಹೇಳ್ತೀರಿ ಮೇಡಮ್? ಮಂಚ್ಕೊಂಡ್ರೆ
ಕುಡಿಬೇಕು ನೀವು ಹತ್ತಳ್ಳಿ ಎಷ್ಟು ಎಷ್ಟಲ್ಲಿ ಕುಡಿಬೇಕ್ರಿ?
ಏನಿಲ್ಲ ಸರ್, ಹನ್ನೆರಡು ಹದಿನೈದು ಹದಿನೈದು ಹಳ್ಳಿ ಬರ್ತದೆ. ಗಂಜಹಳ್ಳಿ, ಹನಮದೊಡ್ಡಿ, ವಡ್ಲೂರು ಎಲ್ಲ ಬರ್ತದೆ.
ಹೆಸರೆಲ್ಲ ಕೊಡಿ.
ಚಿಕ್ಕಸಗೂರು.
Madam, you to stop here.
Sir, all
ನೀವು ಕಂಪ್ಲೇಂಟ್ ಕೊಟ್ಟರೆ ಆಗಲ್ಲ. ಅವ್ರು ನೋಟಿಸ್ ಕೊಟ್ಟು ಸ್ಟಾಪ್ ಮಾಡ್ತಾ ಇದ್ರೆ stop the industries. You no business, ನಿಮ್ಗೆ ಯಾವ ನೋ ಪವರ್.
ರಾಯ್ಕಮ್ಮ ಶಿಲ್ಪ ಖಾಜಾ.
ಮಾಡಿ.
ಬಡಿ ಗಾಡಿ ಮ್ಯಾಗ.
ಸರಿ. ಪಕ್ಕ ಇನ್ಫಾರ್ಮೇಷನ್ ಇದೆ.
ರಿವರ್ ಎಲ್ಲಿ ಗಲೀಜು ಹೋಗುತ್ತಾ ಅಲ್ಲಿ ಹೋಗೋಣ ನಡೀರಿ. ಈ ಗಲೀಜ್ ನೀರೆಲ್ಲ ಫ್ಯಾಕ್ಟ್ರಿದೆಲ್ಲ ಕೃಷ್ಣ ರಿವರ್ಗೆ ಹೋಗುತ್ತಂತ ಎಲ್ಲಿ?
ಸರ್, ಅದು ಇದಕ್ಕೆ ಹೋಗ್ಬೇಕು ಸರ್, ಶಕ್ತಿನಗರ.
ಸರ್, ಇಲ್ಲಿ ಗಂಜನಹಳ್ಳಿ ನಾಳ ಅಂತ ಒಂದಿದೆ.
ಮಾ
ಇವರೇ ಎನ್ವಿರಾನ್ಮೆಂಟಲ್ ಆಫೀಸರ್, ಅವ್ರಿಗೆ ಗೊತ್ತು ಎಲ್ಲ.
ಸರ್, ಪರಿಸರ
ಯಾವ ಮಾರವ?
ಸರ್, ಇದು ಎಲ್ಲ ಏನು ಸೆಂಟರ್ದು ಆ್ಯಕ್ಚುಲಿ ಯಾವುದು ಹೊರಗಡೆ ಹೋಗ್ತಾ ಇಲ್ಲ ಸರ್. ಸ್ಪೈಟ್ ಆಫ್ it ಏನಾದರೂ ಮಳೆ ಇದರಲ್ಲಿ ಏನು ಹೊರ ನೀರು ಬರುತ್ತೆ ಸ್ಟ್ರೀಮ್ ವಾಟರ್, ಸೊ ಅದೆಲ್ಲ ಗಂಜನಹಳ್ಳಿ ನಾಳಕ್ಕೆ ಹೋಗುತ್ತೆ ಸರ್, ಅದು ಈ ಕಡೆ R T P S guest ಹೌಸಿಂದ ಸ್ವಲ್ಪ ಮುಂದೆ ಹೋಗುತ್ತೆ.
ಎಲ್ಲದು? ಎಷ್ಟು ದೂರ?
ಇಲ್ಲಿಂದ ಆಗುತ್ತೆ ಸರ್ ಅರೌಂಡ್
ಬೇಡ ಆಗಲ್ಲ.
ಬಟ್ ಅದನ್ನ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ.
ಸೊ ಅದ್ರ ಪ್ರಕಾರ
ಹಸು ಈರಶ್ ಈರಶ್ ಸ್ವಲ್ಪ.
ಕ್ಯಾಟಗರಿಗೆ ಬರ್ತಾ ಇದೆ ಸರ್ ಇದ್ರ ಪ್ರಕಾರ. ಸೂಟಬಲ್ ಬರ್ತಾ ಇದೆ.
ಅವ್ರು ಹೇಳ್ತಾ ಇದ್ರಲ್ಲ.
ಕೃಷ್ಣಾ ನದಿಗೆ ಹೋಗಿ ಸೇರುವಂಥದ್ದು ಆ ಗಂಜನಾಲೆ ಪಾಯಿಂಟ್.
ಆ ಗಲೀಜು ಹೋಗ್ತಾ ಇದೆಯಮ್ಮ ಅಂತ ಅಷ್ಟೇ.
ಹಾ, ಅದು ವಾಟರ್ ಯಾವ್ದು ಸರ್?
ಇದು ಇಂಡಸ್ಟ್ರಿ ಗಲೀಜೆಲ್ಲ ಹೋಗ್ಬಾರ್ದು.
ಇಂಡಸ್ಟ್ರಿದೆಲ್ಲ ಆಕ್ಚುಲಿ ಸಿ ಟಿ ಪಿ ಇದೆ ಸರ್ ಇಲ್ಲಿ ಕಡಚೂರಲ್ಲಿ, ಅಲ್ಲಿಗೆ ಹೋಗ್ತಾ ಇದೆ. ಕೆಲವು ಇನ್ ಹೌಸ್ ಸ್ಮಾಲ್ ಎಲ್ಲ ಎಮ್ ಇ ಅಂತ ಹೇಳ್ಬಿಟ್ಟು ಟ್ರೀಟ್ಮೆಂಟ್ ಪ್ಲಾಂಟ್ ಹಾಕೊಂಡಿದ್ದಾರೆ, ಮತ್ತೆ ಎ ಟಿ ಎಫ್ ಡಿ ಅಂತ. ಸೊ ಅದರಲ್ಲೇ ಟ್ರೀಟ್ ಮಾಡ್ಕೊಳ್ತಾ ಇದ್ದಾರೆ.
ಆ ಹಳ್ಳಕ್ಕೆ ಹೋಗ್ಬೋದು.
ಎಷ್ಟು ದೂರ ಆಗುತ್ತೆ ಮೇಡಮ್ ಅದು?
ಸರ್, ಕಡಚೂರು ಯಾದಗಿರಿ ಹತ್ರ ಇರೋದು. ಇಲ್ಲಿಂದ ಅರೌಂಡ್ ತರ್ಟಿ ಫೈವ್ ಕಿಲೋಮೀಟರ್ಸ್ ಇದೆ.
ಅದು ಬೇಡ, ಅದು
ಈಗ ಹಳ್ಳ ಹಳ್ಳ ಮೇಡಮ್, ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಇಲ್ಲಿಂದ ಅರೌಂಡ್ ಏಯ್ಟ್ ಕಿಲೋಮೀಟರ್ಸ್ ಇದೆ ಸರ್. ಆರ್ ಟಿ ಪಿ ಎಸ್ ಇಂದ ಒಳಗಡೆ ಹೋಗ್ತದೆ
ಅಲ್ಲ ಮೇಡಮ್, ಮೇಡಮ್ ಇಲ್ಲಿಂದ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ಹೋತಂತಂದ್ರೆ ಈ ದಾರಿಯಲ್ಲಿ ಆದಲ್ಲ ಮೇಡಮ್, ಎಲ್ಲ ಇದು ನಾಲೆಗಳಿಂದ ಹಳ್ಳಕ್ಕೆ ಹೋಗುತ್ತೆ ಮೇಡಮ್.
ಅಲ್ಲ, ಈಗ ಆರ್ ಟಿ
ಫಸ್ಟ್ ನಾವ್ ಎಂಟು ವರ್ಷ ಆಯ್ತು ಇಲ್ಲೇ ಡ್ಯೂಟಿ ಮಾಡಕ್ಕೆ, ನೀವು ದಾರಿ ತಪ್ಪಿಸ್ಬೇಡ್ರಿ. ಯಾಕಂತಂದ್ರೆ ಅದನ್ನ ಎಂಟು ಕಿಲೋಮೀಟರ್ ಇದು
ಸರ್.
ಎಷ್ಟು ದೂರ ಆಗುತ್ತಲ್ಲೇ?
ಹಳ್ಳಕ್ಕಿದೆ ಸರ್. ಇಲ್ಲೇ ಒಂದು ಹಾಫ್ ಕಿಲೋಮೀಟರ್ ಇದೆ ಸರ್, ಇದೆ ನಾಲೆಯಲ್ಲಿಂದ ಅದಲ್ಲ ಸರ್.
ನಡೀರ, ನಡಿ, ನೀನ್ ನಡಿ ಮುಂದೆ.
ಅಲ್ಲಿ ಹೋದ್ರೆ ಅದನ್ನ ಅಲ್ಲಿಂದ ಹಳ್ಳಕ್ಕೆ ಕಂಟಿನ್ಯೂಸ್ ಆಗಿ ಹೋಗುತ್ತೆ.
ನೀರು ಯಾರು ಒಬ್ರು ನಮ್ಮ ಕಾನ್ವಾಯ್ ವೆಹಿಕಲ್ ಅಲ್ಲಿ ಕೂತ್ಕೊಳ್ಳಿ, ಜಾಗ ತೋರಿಸಿ.
ಇಷ್ಟು ಇಲ್ಲಿವರೆಗೂ ಫಿಶ್ಗಳು ಎಷ್ಟೋ ಸಾವಾಗಿದೆ ಮೇಡಮ್,
ಅಣ್ಣ ಅಣ್ಣ, ಅಲ್ಲಿ ಟ್ರಾಫಿಕ್ ಟ್ರಾಫಿಕ್ ಗಾಡಿ.
ಆಯ್ತು ನಡಿ.
ಒಬ್ರು ಕಾನ್ವಾಯ್ ವೆಹಿಕಲ್ ಅಲ್ಲಿ ಕೂತ್ಕಪ್ಪ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ
ಸರ್, ನಾವು ಮಾನಿಟರ್ ಮಾಡ್ಕೊಳ್ಳೋದು ಗಂಜಲ್ಲಿ ನಾಳೆ ಸರ್. ಇದು ಏನಿದೆ.
ಆಯ್ತು ಆಯ್ತು. ಎಲ್ಲ ಬರುತ್ತೆ ಇದು?
ಎಲ್ಲ ಕಂಪ್ನಿಗಳು ಸರ್ ಇಲ್ಲೇ ಕನೆಕ್ಟಿವಿಟಿ.
ಎಲ್ಲ ಕಂಪ್ನಿ ಎಲ್ಲ.
ಹಾಂ ಸರ್.
ಇದು ಯಾರು ಇನ್ಚಾರ್ಜ್? ಯಾರು ಇದು? ನೀರೆಲ್ಲ ಇದು
ಅನಿಲ್.
ಏ ಅನಿಲ್.
ನೀವು ಗ್ರಾಮ ಪಂಚಾಯತ್ ಅವರ ಪಿ ಡಿ ಒ ಇದೆಲ್ಲ ಹೋಗಿ ಇದು ಕೆರೆಗೆ ಹೋದ್ರೆ ಹೆಂಗ್ರಿ?
ಹ್ಞೂ, ಅವರು
ಇದೆಲ್ಲ ಇಂಡಸ್ಟ್ರಿ ಎಲ್ಲ ಇಲ್ಲಿ ಪಿ ಡಿ ಒ ಇವ ಇಬ್ಬರನ್ನು ಕರೀರಿ.
ಕುಡಿತಾರ? ಅಲ್ಲಿಗೆ ಹೋದ್ಮೇಲೆ ಕುಡಿತಾರ ಹಳ್ಳದ ಮೇಲೆ?
ನದಿಗೆ ಕುಡಿತಾರ ಗಂಜಳಿ ಗಿಂಜಳಿ ಒಂದ್ ಎಂಟತ್ತು ಹಳ್ಳಿಗಳು ಕುಡಿತಾವ ನೀರು.
ಸರ್, ಹತ್ತು ಹಳ್ಳಿಗಳು ನೀರು ಕುಡಿತಾರೆ ಸರ್. ಇದನ್ನ ಇದು ಹೋಗಿದ್ದು ಸೇರಿದ್ದು ಹಳ್ಳದ ನೀರು ಕುಡಿತಾರೆ ಸರ್ ಜನ.
ಓ, ಇದೆಲ್ಲ ನದಿಗೆ ಹೋಗಿ
ಹಾಂ ಸರ್, ನದಿಗೆ ಹೋಗುತ್ತೆ ಸರ್ ಸಾಕಷ್ಟು ಬಾರಿ.
ಹೌದು, ಹಳ್ಳದಲ್ಲೇ ಕುಡಿತಾರೆ ಸರ್, ನದಿಗೆ ಬೇರೆ ಮತ್ತೆ.
ಇದೆಲ್ಲ ನದಿಗೆ ಹೋಗುತ್ತಂತಲ್ಲಮ್ಮ. ಬಾ ಬಾ, ನದಿಗೆ ಹೋಗುತ್ತಂತಲ್ಲಮ್ಮ ಇಲ್ಲಿ. ಇದೆಲ್ಲ ಬೇಕು ಅವರು.
ಅಲ್ಲಮ್ಮ, ನೀವು ವೇಸ್ಟ್ ವೇಸ್ಟ್ ಪ್ಲಾಂಟ್ ರೀ ಏನ ಹೇಳಿದಲ್ಲ, ಟ್ರೀಟ್ಮೆಂಟ್ ಪ್ಲಾಂಟ್ ಅದ ಎಲ್ಲದ ಮತ್ತಿದ್ರೆ ಎಲ್ಲಿ?